ವೀರನೇ ಧೀರನೇ ಗೆಲ್ಲುವೆ ನೀನೇ.
ಇಂದಿನ ಪಬ್ಲಿಕ್ ಫಸ್ಟ್ ಕನ್ನಡ ಚಾನೆಲ್ ಗ್ರ್ಯಾಂಡ್ ಓಪನಿಂಗ್ನ ಕಾರ್ಯಕ್ರಮ ನಮ್ಮ ಜನರಿಗೆ, ನಮ್ಮ ಊರಿಗೆ ಹೆಮ್ಮೆಯ ವಿಷಯವಾಗಿದೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ.
ಭೂಮಿ ಸಿಡಿಯಲಿ, ಬಾನು ನಡುಗಲಿ, ನೀನು ಹೆದರದೆ ಎದುರಿಸು ಜಗವ.
ಗುರಿಯಿದ್ದೋನೇ ಗುರುತಾಗೋದು, ಮನಸ್ಸಿದ್ದೋನೇ.
ಮನಸ್ಸನ್ನು ದೃಢ ಮಾಡ್ಕೊಂಡು ಹೋಗೋ ಕೆಲಸ ಗಜೇಂದ್ರ ಮಾಡಲಿ. ಈಗಾಗಲೇ ಪರ ವಿರೋಧ ಎಲ್ಲ ಅವರು ಸೃಷ್ಟಿ ಮಾಡ್ಕೊಂಡ್ಬಿಟ್ಟವ್ರೆ. ಬೇರೆ ಚಾನಲಲ್ಲಿ ಇದ್ದು ಗಜೇಂದ್ರನ್ ಪರವಾಗಿರೋರು ಇದ್ದಾರೆ, ಗಜೇಂದ್ರನ್ ವಿರುದ್ಧವಾಗಿರೋರು ಇದ್ದಾರೆ. ಗಜೇಂದ್ರ ನಾನು ಬೇಕಾದ ಸಲ ಆಗಲೇ ಉಪದೇಶಗಳನ್ನ ಮಾಡಿಬಿಟ್ಟಿದ್ದೀನಿ. ನಮ್ಮ ಕೈಲಾಗದ್ರೆ ಬೆನ್ ತಟ್ಟಣ, ಹುಡುಗ ಸ್ವಲ್ಪ ಚೆನ್ನಾಗಿ ಬೆಳಿಲಿ ಅನ್ನೋ ಒಂದು ಆಸೆ ಇಟ್ಕೊಂಡು ನಾನು ಒಳ್ಳೆ ಮನಸ್ಸಿಂದ ಇಲ್ಲಿ ಬಂದಿದ್ದೀನಿ.
ಗಜೇಂದ್ರ ಹತ್ತು ವರ್ಷಗಳ ಎಲ್ಲ ಮಾಧ್ಯಮದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ. ಹೊಸ ಹೆಜ್ಜೆ ಅಂದರೆ ಫಸ್ಟ್ ಅಂತ ಲಾಂಚ್ ಮಾಡಿದ್ದೀವಿ ಈಗ. ಅವನು ಬಹಳ ನೋವುಗಳನ್ನು ಅನುಭವಿಸಿದ್ದಾನೆ. ಹೊಸ ಹೆಜ್ಜೆ, ಹೊಸ ಗುರುತು, ಹೊಸ ನೆನಪು, ಹೊಸ ನೆನಪು ಈ ಪ್ರಾರಂಭ ಆಗಲಿ ಅಂತ.
ಅಂಶ ನಿನ್ನದು ಎದ್ದೇಳೋ.
ಯಾರ ಚರಿತೆಯ ಯಾರು ಮುರಿವರೋ, ಯಾರು ತಿಳಿಯರು ನಾಳೆ. ನಿನ್ನ ಚರಿತೆಯ ನೀನೆ ಬರೆದುಕೋ, ಭೀಮ ಬಲವಿದೆ ನಿನ್ನಲ್ಲೇ.
ಗುರಿಯಿದ್ದೋನೇ ಗುರುತಾಗೋದು, ಮನಸ್ಸಿದ್ದೋನೇ ಮೇಲೇರೋದು, ಜಯಶಾಲಿಯಾಗೋ ಆಗೋ ಆಗೋ. ನುಗ್ಗೋ ನುಗ್ಗೋ.